ನೀವು ನಿಮ್ಮ ವಿಡಿಯೋ, ಬ್ಲಾಗ್ ಆರ್ ಸೋಷಿಯಲ್ ಮೀಡಿಯಾಗೆ ಕಾಪಿರೈಟ್ ಫ್ರೀ ಇಮೇಜಸ್ನ ಸರ್ಚ್ ಮಾಡ್ತಿದ್ದೀರಾ? ಹಾಗಿದ್ರೆ ಈ ವಿಡಿಯೋ ನಿಮಗೋಸ್ಕರನೇ. Hello everyone, welcome back to Saadhyavision. ಈ ವಿಡಿಯೋದಲ್ಲಿ ನಾನು ನಿಮಗೆ top best three copyright free images ಸಿಗುವಂಥ ಸೈಟ್ಸ್ ಬಗ್ಗೆ ಹೇಳೋಕೆ ಹೋಗ್ತಿದ್ದೀನಿ. ಅದರಲ್ಲಿ ಫಸ್ಟ್ ಒನ್ ಬಂದು Pexels. ಇದರಲ್ಲಿ ತುಂಬ ಹೈ ಕ್ವಾಲಿಟಿ ಮತ್ತು ಫ್ರೀ ಇಮೇಜಸ್ನ ನಾವು ಡೌನ್ಲೋಡ್ ಮಾಡಿಕೊಂಡು ನಮ್ಮ ವೀಡಿಯೋದಲ್ಲಿ ಎಡಿಟ್ ಮಾಡ್ಕೋಬೋದು. ನೆಕ್ಸ್ಟ್ ಒನ್ ಬಂದು Unsplash. ಇದರಲ್ಲಿ ಕೂಡ ಅಷ್ಟೇ, ತುಂಬ ಹೈ ಕ್ವಾಲಿಟಿ ಇಮೇಜಸ್ಸು ಮತ್ತು ಯೂಸರ್ ಫ್ರೆಂಡ್ಲಿ ಇಮೇಜಸ್ಸು ಸಿಗುತ್ತೆ. ಅದನ್ನು ಡೌನ್ಲೋಡ್ ಮಾಡಿಕೊಂಡು ನಮ್ಮ ವೀಡಿಯೋದಲ್ಲಿ ನಾವು ಎಡಿಟ್ ಮಾಡ್ಕೋಬೋದು. ಲಾಸ್ಟ್ ಒನ್ ಬಂದು Pixabay. ಇದು ಕೂಡ ಸೇಮ್ ಹೈ ಕ್ವಾಲಿಟಿ ಇಮೇಜಸ್ ಇರುತ್ತೆ, ಯೂಸರ್ ಫ್ರೆಂಡ್ಲಿ ಇರುತ್ತೆ ಮತ್ತು ಕಾಪಿರೈಟ್ ಫ್ರೀ ಇಮೇಜಸ್ಸು ನಮಗೆ ಸಿಗುತ್ತೆ ಇದರಲ್ಲಿ. ಈ ಮೂರು ಸೈಟ್ಸಿಂದ ನೀವು ಕಾಪಿರೈಟ್ ಫ್ರೀ ಇಮೇಜಸ್ನ ಡೌನ್ಲೋಡ್ ಮಾಡಿಕೊಂಡು ನಿಮ್ಮ ವೀಡಿಯೋದಲ್ಲಿ ಎಡಿಟ್ ಮಾಡ್ಕೋಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಟು Saadhyavision. ಹಂಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ನೋಟಿಫಿಕೇಷನ್ನ ಆನ್ ಮಾಡಿ. ಇದರಿಂದ ನಿಮಗೆ ನಾನು ಯಾವುದೇ ಒಂದು ಹೊಸ ವೀಡಿಯೋ ಹಾಕಿದ್ರೂ ನೋಟಿಫಿಕೇಷನ್ ಬರುತ್ತೆ, ನೀವೇ ಫಸ್ಟ್ ನೋಡ್ಬೋದು. ಯಾವುದೇ ಥರದ ಇನ್ಫಾರ್ಮೇಷನು ಮಿಸ್ ಆಗೋದಿಲ್ಲ. ಹಾಗೆ ನಾನು ನೆಕ್ಸ್ಟ್ ಯಾವುದ್ರ ಬಗ್ಗೆ ವೀಡಿಯೋ ಮಾಡಬೇಕು ಅನ್ನೋದನ್ನ ನೀವು ಕಮೆಂಟ್ ಮಾಡಿ, ನಾನು ನೆಕ್ಸ್ಟ್ ಅದ್ರ ಬಗ್ಗೆ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. Thank you for watching.